ರವೀಂದ್ರ ಉಜ್ಜಪ್ಪ ಮುದಿಯಪ್ಪನವರು, ನಂದು ವಾರ್ಡ್ ನಂಬರ್ 4. ಪ್ರಥಮ ಬಾರಿಗೆ ಪಟ್ಟಣ ಪಂಚಾಯತಿಗೆ ಮೊದಲನೇ ಇದಕ್ಕೆ ಅಭ್ಯರ್ಥಿಯಾಗಿ ನಾನು ನಿಂತಿದ್ದೆ. ಇವತ್ತಿನ ದಿವಸ ನಮ್ಮ ರಟ್ಟಿಹಳ್ಳಿಯ ಕಾಂಗ್ರೆಸ್ ಕಾರ್ಯಕರ್ತರು, ಅವ್ರ ಊರಿನ ನಾಗರಿಕರು, ಯಾಕಂದ್ರೆ ನಮ್ದು ಇವತ್ತು ಮಳೆ ಭಾಳ ಆಗಿದ್ದರಿಂದ ಭಾಳ ಅಲ್ಲಿ ಓಟ್ ಹಾಕರಿ ಭಾಳ ಅಸ್ತವ್ಯಸ್ತ ಆಯ್ತು. ಅದರಿಂದ ಪರ್ಸೆಂಟೇಜ್ ಇನ್ನೂ ಕಡಿಮೆ ಆಯ್ತು ಅನಿಸ್ತದೆ ನನಗೆ. ಯಾಕಪ್ಪ ಅಂದ್ರೆ ಪೂರ ಕೆರೆ ಅದು, ಕೆರೆ ಒಳಗೆ ದೋಣಿ ಹೋಗಿ ಓಟ್ ಹಾಕಿದಂಗೆ ಆಗೈತೆ ಅದು. ಹಿಂಗಾಗಿ ಸ್ವಲ್ಪ
ಇನ್ನೂ ಸಮಯ ಅವಕಾಶ ಬೇಕಿತ್ತು ಏನು?
ಇಲ್ಲ, ಕೊಟ್ಟರು, ಸಮಯ ಅವಕಾಶ ಕೊಟ್ಟರು. ಹಿಂಗಾಗಿ ಲೇಟ್ ಆಗ್ತದೆ. ಹಿಂಗಾಗಿ ನಾನು ಮಾತ್ರ ಗೆಲ್ಲೋದು ಮಾತ್ರ 100ಕ್ಕೆ 100 ಸತ್ಯ. ಯಾಕಪ್ಪ ಅಂದ್ರೆ ಮಾಜಿ MLAಗಳು ಕಣ್ಣು ಇಟ್ಟಿದ್ರು ನನ್ನ ಮೇಲೆ, BJP ಬಿಟ್ಟು ಹೋಗ್ಯಾನಿಲ್ಲ, ಅವ್ನಿಗೆ ಸೋಲಿಸ್ಬೇಕು ಅಂತೇಳಿ. ಆದ್ರೂ ಜನ ಬಿಟ್ಟಿಲ್ಲ, ನನ್ನ ಜನ ಹಿಡ್ಕೊಂಡಾರ. ಹಿಂಗಾಗಿ ನಾನು ಗೆಲ್ತೇನೆ, 100ಕ್ಕೆ 100 ಗ್ಯಾರಂಟಿ.
ಈ ಕಾರ್ಯಕರ್ತರಿಗೆ ಏನು ಹೇಳಕ್ ಬಯಸ್ತೀರಿ?
ಕಾರ್ಯಕರ್ತರಿಗೆ ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ, ಕೋಟಿ ಕೋಟಿ ಧನ್ಯವಾದ ಹೇಳಿದ್ರು ಕಡಿಮೆ. ಯಾಕಪ್ಪ ಅಂದ್ರೆ ಇವತ್ತು ಮಳೆಯಾಗ ಅವತ್ತು ಅವ್ರು ಬಂದು ತೋಸಿಯನ್ನು ಮಾಡಿದ್ದು ನೋಡ್ಬಿಟ್ರೆ ನಾನು ಹಿಂದೆ ನಮ್ಮ ಹಿರಿಯರ ಪುಣ್ಯನೋ ಏನೋ ಒಟ್ಟ ಗೊತ್ತಿಲ್ಲ, ಕಾರ್ಯಕರ್ತ ಮಾತ್ರ ಭಾಳ ಮನದಟ್ಟು ದುಡ್ದಾರ.